ಅದಾದಮೇಲೂ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ, ಲೈಕ್ ಏನಾದರೂ ಒಂದು ಬಿಸ್ನೆಸ್ ಮಾಡೋಣ ಅಂತ. ಅವಾಗ ಸೊ ಪ್ಯಾರಲಲ್ಲಿ ಬೇರೆ ಬೇರೆ ನೋಡ್ತಾ ಇದ್ದೆ. Then father ಹೇಳಿದ್ರು, ಬೇರೆ ಬೇರೆ ಯಾಕೆ ನೋಡ್ತೀಯ, ನಮ್ಮ JewelleryBusiness ಇದೆ, ಜಾಯ್ನ್ ಯಾಕೆ ಆಗಬಾರ್ದು. ಸ್ವಲ್ಪ ಡಿಫ್ರೆಂಟ್ ಮೈಂಡ್ಸೆಟ್ಟಿಂದ ಎಂಟ್ರಿ ಕೊಟ್ಟೆ ಬಿಸ್ನೆಸ್ಸಲ್ಲಿ. ಸೊ ಅದೇ ಟೈಮಲ್ಲಿ ಅಲ್ಲಿ ಬಿಸ್ನೆಸ್ಸು ಸ್ಟ್ರಾಟಜೀಸ್ ಬೇರೆ ಇರುತ್ತೆ. ನಾವು ಇಲ್ಲಿ ನೋಡಿರೋದು ಬೆಂಗಳೂರಲ್ಲಿ, ಮುಂಬೈಯಲ್ಲಿ, ಅಹಮದಾಬಾದಲ್ಲಿ ತುಂಬ ಡಿಫ್ರೆಂಟ್ ಸ್ಟ್ರಾಟಜಿ. ಬಿಸ್ನೆಸ್ ಒಂದೇ ಇದ್ದರೂ ಕೂಡ ಮಾಡೋ ವೇ ಡಿಫ್ರೆಂಟ್ ಇರುತ್ತೆ. ಸೊ ಅದೇ ಟೈಮಲ್ಲಿ ನಾನು ನನ್ನ ವೈಫು ಸರ್ಚ್ ಮಾಡ್ತಿದ್ದೆ, ಲೈಕ್ ಫೇಸ್ಬುಕ್ ಆ್ಯಂಡ್ ಇನ್ಸ್ಟಾಲ್ಲಿ.
ಓಕೆ,
ಸಡನ್ಲಿ we got ಒಂದು ಮೆಸೇಜ್ ಅವ್ರ ಏನು ರೀಲ್ ಬಂತು, ವಿದಿನ್ 1 ಇಯರ್ ನಿಮ್ಮ ಬಿಸ್ನೆಸ್ 10 ಇಯರ್ ಈಕ್ವಲೆಂಟಿಗೆ ನೀವು ರೀಚ್ ಆಗ್ಬೋದಾ? ಸೊ 3 ಡೇಸ್ ಕ್ಲಾಸ್ ಜಾಯ್ನ್ ಆದೆ. ಆ್ಯಂಡ್ ಇನ್ನೂ ಫಸ್ಟ್ ಡೇನೇ ಮುಗ್ದಿರಲಿಲ್ಲ, ಸೇಮ್ ಡೇ ನೈಟಿಗೆ ನಾನು 1 ಇಯರ್ ಪ್ಲ್ಯಾನಿಗೆ ಸಬ್ಸ್ಕ್ರೈಬ್ ಆದೆ.
ಶಬಾಷ್.
ಸಾಫ್ಟ್ವೇರ್ ಹೋಗಿ ನೀವು ಮ್ಯಾನೇಜ್ ಮಾಡ್ಬೋದು, not only billing, employee management ಮಾಡ್ಬೋದು ಆ್ಯಂಡ್ ಇನ್ವೆಂಟ್ರಿ ಎಲ್ಲವೂ ಸಿಸ್ಟಮ್ನೇ ನೀವು ಒಂದು ಸಾಫ್ಟ್ವೇರಿಂದ ಮ್ಯಾನೇಜ್ ಮಾಡ್ಬೋದು ಅಂತ ಒಂದು ಸಣ್ಣ ಕ್ಲೂ ನನಗೆ BTA ಸಿಕ್ತು. ಸೊ ಅದನ್ನು ಇಂಪ್ಲಿಮೆಂಟ್ ಇಮ್ಮಿಡಿಯೇಟ್ ಮಾಡೋದು. Not only in business, even in family. ಏನೋ ಒಂದು ಕೆಲಸ ಬಂದರೂ ಇದು ಇವನ ಜವಾಬ್ದಾರಿ, ಇದು ಇವನೇ ಹೋಗ್ತಾನೆ.
ವಾವ್,
ಸೊ ಈ ಸಿಸ್ಟಮ್ ಏನು ಸೆಟ್ ಆಗ್ತಿದೆಯಲ್ಲ ಸರ್, ಇದರಿಂದ ರಿಸಲ್ಟ್ ಫಾಸ್ಟ್ ಬರ್ತಿದೆ.
ಶಬಾಷ್.
ಯಾರು ಒಬ್ರಿಗೊಬ್ರು ಬ್ಲೇಮಿಂಗ್ ಅನ್ನೋದಿಲ್ಲ ಇಲ್ಲಿ. ರಿಸಲ್ಟ್ ಮಾತ್ರ ಸಖತ್ತಾಗಿ ಬರ್ತಿದೆ. ಎಲ್ಲ ಸಿಸ್ಟಮ್ ಸೆಟ್ ಆದಮೇಲೆ ಒಂದು ನಮಗೆ ಪಾಸಿಟಿವ್ ಫೀಲ್ ಬಂತು. ನಾವು ಒಂದೇ ಶೋರೂಮ್ ಇಟ್ಟುಕೊಳ್ಳೋ ಬದಲು ಇನ್ನೊಂದು ಯಾಕೆ ಶೋರೂಮ್ ಮಾಡಬಾರ್ದು ಅಂತ.
ವಾವ್.
ಸೊ ಬಾದಾಮಿಯಲ್ಲಿ ಒಂದು ಶೋರೂಮ್ ಕೂಡ ಮಾಡಿದ್ವಿ.